ಒಂದು ಹುಡುಗ ಆಗ್ಬೋದು, ಹುಡುಗಿ ಆಗಿರ್ಬೋದು, ರಿಲೇಶನ್ಶಿಪ್ಪಲ್ಲಿ ಬ್ರೇಕಪ್ ಆಗ್ಬಿಡುತ್ತೆ, ಅಥವಾ ಬದುಕಿನಲ್ಲಿ ಏನೋ ಸಂಕಷ್ಟಕ್ಕೆ ಸಿಕ್ಕಾಕಿಕೊಂಡಿರ್ತಾರೆ, ಎಲ್ಲರೂ ಅವರನ್ನ ದೂರ ಮಾಡಿಬಿಟ್ಟಿರ್ತಾರೆ. ಅಂತಹ ಸಂದರ್ಭದಲ್ಲಿ ನಿಮ್ಮನ್ನ ಬಂದು ಭೇಟಿ ಆಗ್ತಾರೆ. ಆಗ ಅವರಿಗೆ ಬೇಕಾಗಿರೋದು ನಿಜವಾಗಲೂ ಸಾಂತ್ವನವ, ಗೆಳೆತನವ ಅಥವಾ ಆಸರೆಯ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ನೀವು ಅವರಿಗೆ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಹೆಗಲು ಕೊಡ್ತೀರಿ ಅಂದರೆ ಸಮಸ್ಯೆ ಇಲ್ಲ. ಆದರೆ ನೀವು ಅದನ್ನ ಪ್ರೀತಿ, ಪ್ರೇಮ ಅಂತ ಭ್ರಮಿಸಿ ಬಿಟ್ರೆ ಮುಂದೊಂದು ದಿನ ಅವರು ಯಾವ ಪರಿಸ್ಥಿತಿಯಲ್ಲಿ ನಿಮ್ಮ ಹತ್ರ ಬಂದಿರ್ತಾರಲ್ಲ, ನಿಮ್ಮನ್ನ ಅದೇ ಪರಿಸ್ಥಿತಿಯಲ್ಲಿ ಬಿಟ್ಟು ದೂರ ಹೋಗುವ ಸಾಧ್ಯತೆಗಳು ಇದೆ. ಅಥವಾ ನಿಜವಾಗಲೂ ನಿಮ್ಮ ಮೇಲೆ ಪ್ರೀತಿ ಇದೆಯಾ ಎಂಬುದನ್ನು ತಿಳ್ಕೊಳ್ಳಿಕ್ಕೆ ಕನಿಷ್ಠ 6 ತಿಂಗಳಿಂದ 1 ವರ್ಷದವರೆಗೆ ಸಮಯಾವಕಾಶವನ್ನು ಕೊಟ್ಟು ಸೂಕ್ಷ್ಮವಾಗಿ ಗಮನಿಸಿ, ಸಮಚಿತ್ತತೆಗೆ ಬಂದಾಗ ಅವರೊಟ್ಟಿಗೆ ಮಾತಾಡಿಕೊಂಡು ಅದು ಪ್ರೀತಿಯ ಪ್ರೇಮವ ಎಂಬುದನ್ನು ಖಾತ್ರಿಪಡಿಸ್ಕೊಳ್ಳಿ. ಇಲ್ಲದೆ ಹೋದರೆ ನೀವು ಸಂಕಷ್ಟಕ್ಕೆ ಸಿಲುಕಿ ಹಾಕಿಕೊಳ್ತೀರ. ಪ್ರೇಮ ಅಂಕುರ ಆಗೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅದು ಆದರೆ ತುಂಬಾ ಸಂತೋಷ. ಆದರೆ ನೀವೇ ಅದನ್ನ ಇಲ್ಲದನ್ನ ಕಲ್ಪಿಸಿಕೊಂಡು ನಿಮ್ಮ ಸಮಯ, ಸಂಪತ್ತು ಎಲ್ಲವನ್ನ ಅದಕ್ಕೆ ಕೊಟ್ಟು ಬಿಟ್ಟು ಬೊರಿಗೈಯಲ್ಲಿ ಬೀದಿಯಲ್ಲಿ ನಿಲ್ಲೋ ಥರ ಆಗಬಾರದು. ನಿಮ್ಮ ಅಭಿಪ್ರಾಯ ಏನು ಹಂಚಿಕೊಳ್ಳಿ. ತುಂಬಾ ಜನ ಈ ಪ್ರಶ್ನೆಯನ್ನ ಕೇಳಿದ್ರು, ನಾನು ನಿಮಗೆ ಉತ್ತರ ಕೊಟ್ಟಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆಯ ವಿಷಯವನ್ನ ಹಂಚಿಕೊಳ್ಳಿ.